ಎಲ್ಲರಿಗೂ ಜೈ ಶ್ರೀರಾಮ್. ಕಬೀರನೊಂದು ದೋಹ ಇದೆ, ಕೇಳಿದ್ದೀರಾ ನೀವು? ವೃಕ್ಷಕ್ಕಲ್ಲ ವೃಕ್ಷದ ಫಲವು, ನದಿಯ ನೀರು ನದಿಗಲ್ಲ, ಸಂತನ ಬದುಕು ಸಂತನಿಗಲ್ಲ, ಅದು ಲೋಕದ ಹಿತಕ್ಕೆ ಅಂತ. ಅಂತ ಒಬ್ಬ ಮಹಾನ್ ಸಂತನನ್ನು ಗೌರವಿಸುವುದು ನಮಗೆ ಗೌರವದ ಸಂಗತಿ, ಅವರಿಗೆ ಅದಕ್ಕಿಂತ ಹೆಚ್ಚು ಗೌರವ ಬೇಕಾಗಿಲ್ಲ. ಸಂತ ಅವನ ಸ್ವಂತಕ್ಕೆ ಏನಿಲ್ವೇ ಇಲ್ಲ ಅಲ್ಲ. ಅಂಥ ಒಂದು ಒಳ್ಳೆ ಅವಕಾಶವನ್ನು ಅವರು ಮಾಡಿಕೊಟ್ಟಿದ್ದಾರೆ ಅಂತ ನಾನು ಅಂದ್ಕೊಳ್ತೇನೆ. ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ನಾಗಸಂತುಗಳ ಬ ಸಂತರ ಸಾಧುಗಳ ಬಗ್ಗೆ ನಾವೆಲ್ಲ ಕೇಳಿದ್ದೇವೆ. ಅನೇಕ ರೀತಿಯ ನಾಗ ಸನ್ ಸಾಧುಗಳಿದ್ದಾರೆ. ಅವರು ಎಲ್ಲಿರ್ತಾರೆ, ಏನು ಮಾಡ್ತಾರೆ, ನಮಗೆ ಒಂದು ಅರ್ಥ ಆಗದಂಥ ಒಂದು ಸ್ಥಿತಿ. ಅಂಥ ನಾಗ ಸಾಧುಗಳು ಅವ್ರದ್ದೊಂದು ಮಂತ್ರಿಮಂಡಲ ಇದೆ ಅಂತೆ, ಇಪ್ಪತ್ತೆಂಟು ಜನ ಇದ್ದಾರೆ ಅಂತ ಹೇಳಿದರು. ಇಪ್ಪತ್ತೆಂಟು ಜನ ನಾಗ ಸಾ ಮಂತ್ರಿಗಳು ಸೇರಿಬಿಟ್ಟು ನಮಗೊಬ್ಬ ಮಹಾಮಂಡಲೇಶ್ವರ ಬೇಕು, ಎಲ್ಲಿ ಬೇಕು ಅಂತ ಕೇಳಿದರೆ ಉತ್ತರದಲ್ಲಿ ತುಂಬ ಜನ ಇದ್ದಾರೆ, ದಕ್ಷಿಣಕ್ಕೊಬ್ಬ ಬೇಕು ನಮಗೆ ಅಂತ ಹೇಳಿ ಸ್ವಾಮೀಜಿಯವರಿಗೆ ಮಹಾಮಂಡಲೇಶ್ವರ ಒಂದು ಸ್ಥಾನವನ್ನು ಕೊಟ್ಟು, ಒಂದು ಗೌರವವನ್ನು ಕೊಟ್ಟು, ಇಡೀ ನಮಗೆಲ್ಲರಿಗೂ ಕೂಡ ಒಂದು ಆನಂದ, ಸಂತೋಷ, ಗೌರವದ ಒಂದು ಸ್ಥಾನ ನಮಗೂ ಸಿಕ್ಕಿದೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೇನೆ. ಸ್ವಾಮೀಜಿಯವರ, ನಿಮಗೆ ನಿಮ್ಮೂರಿನ ಸ್ವಾಮೀಜಿ, ಅವರು ನಮ್ಮೂರಿನ ಸ್ವಾಮೀಜಿ, ಅವರು ನನ್ನ ಗ್ರಾಮದ ಪಕ್ಕದ ಗ್ರಾಮದವರು. ಅವರು ದೀಕ್ಷೆ ತಗೊಳ್ಳೋದ್ರ ಮೊದಲು ನಾವು ಆತ್ಮೀಯರು, ನಾವು ಮಿತ್ರರು. ಹಾಗೆ ನೋಡ್ಲಿಕ್ಕೆ ಹೋದರೆ ರಾಜಕೀಯವಾಗಿ ಅವರು ಬೇರೆ ಆವಾಗ, ಈಗ ರಾಜಕೀಯ ಇಲ್ಲ ಬಿಡಿ. ಆದರೂ ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಒಬ್ಬ ವಕೀಲನಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಂಥವ್ರು. ಅವರು ಸನ್ಯಾಸಿ ದೀಕ್ಷೆಯನ್ನು ತಗೊಂಡ್ರು. ಇಲ್ಲಿ ಒಂದು ಅಂಶ ನನಗೆ ನೆನಪು ಬರುತ್ತೆ, ಹೇಳ್ಬೋದು ಅಂತ ಅಂದ್ಕೊಳ್ತೇನೆ ಸ್ವಾಮೀಜಿಯವರ ಅನುಮತಿ ಜೊತೆಯಲ್ಲಿ. ಅವರು ಚುನಾವಣೆಗೆ ನಿಂತರು, ಚುನಾವಣೆಯಲ್ಲಿ ಅವರು ಗೆಲ್ಲಿಲ್ಲ. ಯಾವಾಗಲೂ ಹೇಳ್ತಾರೆ, ಸೋಲೇನಿದೆ ಅದು ಗೆಲುವಿನ ಮೊದಲನೇ ಹೆಜ್ಜೆ ಅಂತ. ಅಲ್ಲಿಗೆ ಅವರು ರಾಜಕೀಯ ಬಿಟ್ಟರು. ಅದಾದ ಮೇಲೆ ಅವರು ಎಲ್ಲಿ ಹೋದರು ಏನು ಅಂತ ನಮಗೇನು ಗೊತ್ತಿಲ್ಲ. ಸರಿ ಸರಿಯಾಗಿ ಆತ್ಮಾನಂದ ಸರಸ್ವತಿಯವರು ಒಂದು ಭಾರಿ ದೊಡ್ಡ ಒಂದು ಕಾರ್ಯವನ್ನು ಅನೇಕ ವರ್ಷಗಳವರೆ, ಭಾರಿ ಹಠವಾದಿಯವರು. ಏನು ಸ್ವಾಮೀಜಿಯವರೇ, ಭಾರಿ ಹಠವಾದಿಯವರು.
ಇದ್ರಿ ಇದ್ರಿ ನಮಗೆ ಅವರ ಜೊತೆಯಲ್ಲಿರುವಂಥ ಒಂದು ಅವಕಾಶ ಸಿಕ್ಕಿತ್ತು ಆ ಸಂದರ್ಭಗಳಲ್ಲಿ. ಅವರ ಶಿಷ್ಯನಾಗಿ ಅವರು ಸ್ವೀಕಾರ ಮಾಡಿದರು. ಅನೇಕ ಬಾರಿ ಶಿಷ್ಯರನ್ನು ಹುಡುಕ್ತಾ ಇರ್ತಾರೆ. ನನಗೆ ಅನೇಕ ಬಾರಿ ರಾಮಕೃಷ್ಣ ಪರಮಹಂಸರನ್ನು ನೆನಪಾಗ್ತಾರೆ. ತುಂಬ ತಪಸ್ಸು ಮಾಡಿದವರು, ಸರ್ವಸಾಮಾನ್ಯರಾಗಿದ್ದರು. ಆತ್ಮಾನಂದ ಸರಸ್ವತಿಯವರು ಹಾಗೆ ಇದ್ದದ್ದು. ಒಂದು ಕಾರು, ಕೇಸರಿ ಬಣ್ಣದ ಒಂದು ಅಂಬಾಸಿಡರ್ ಕಾರು, ತಾವೆಲ್ಲ ನೋಡಿದ್ದೀರಿ ಅಂತ ಅಂದ್ಕೊಳ್ತೇನೆ ನಾನು. ಊರೂರು ಊರೂರು ತಿರುಗಾಡೋರು ಸಂಪತ್ತನ್ನು ಸಂಗ್ರಹ ಮಾಡೋದಕ್ಕೋಸ್ಕರ. ಅಲ್ಲಿ ಒಂದು ದೊಡ್ಡ ಕನಸು ಅವ್ರದ್ದು, ಒಂದು ದೊಡ್ಡ ರಾಮನಿಗೋಸ್ಕರ ಒಂದು ದೇವಸ್ಥಾನವನ್ನು ಕಟ್ಟಬೇಕು ಅಂತ ಹೇಳುವಂಥ ಒಂದು ಕನಸು. ಅದನ್ನು ಕಾಣ್ತಾ ಕಾಣ್ತಾ ಇದ್ದರು. ಗೊತ್ತು ಅವರಿಗೆ, ನಾನು ಹೆಚ್ಚು ವರ್ಷ ಇನ್ನು ಬದುಕುವಂಥ ಸಾಧ್ಯತೆ ಕಡಿಮೆ, ಆದರೆ ಎಲ್ಲಿ ಶಿಷ್ಯ ಅಂತ. ರಾಮಕೃಷ್ಣ ಪರಮಹಂಸರು ಹಾಗೆ ಯೋಚನೆ ಮಾಡಿದ್ರು, ಶಿಷ್ಯ ಎಲ್ಲಿ ಅಂತ. ಅದಕ್ಕೋಸ್ಕರ ಒಂದು ದಿವಸ ಅವರು ಬಂದೇ ಬಿಟ್ಟರು. ಆವಾಗ ಅವ್ರು ಹೇಳ್ತಾರೆ, ನಾನು ನಿನ್ನನ್ನು ಕಾಯ್ತಾ ಇದ್ದೆ ಕಾಯ್ತಾ ಇದ್ದೆ ಅಂತ. ಹಾಗೆ ಬ್ರಹ್ಮಾನಂದ ಸರಸ್ವತಿಯವರನ್ನು ಕೂಡ ಅವರು ಕಾಯ್ತಾ ಇದ್ರು ಅಂತ ಕಾಣ್ತಾ ಇದೆ ಆತ್ಮಾನಂದ ಸರಸ್ವತಿಯವರು. ಅದಕ್ಕೋಸ್ಕರ ಅವರು ಕಾಯ್ತಾ ಇದ್ದದ್ದು ಅಲ್ಲಿ ದರ್ಶನ ಆಯಿತು. ಸ್ವಾಮೀಜಿಯವರಿಗೂ ಬ್ರಹ್ಮಾನಂದರಿಗೂ ಆತ್ಮಾನಂದರು ಒಂದು ದರ್ಶನ ಆಯಿತು. ಅಲ್ಲಿ ರಾಮನ ದರ್ಶನವೂ ಆಯಿತು ಅಂತ ಅಂದ್ಕೊಳ್ತೇನೆ ನಾನು. ಅಲ್ಲಿಂದ ಕಳೆದ ಹದಿನೆಂಟು ವರ್ಷಗಳಲ್ಲಿ ರಾಮ ಬಿಟ್ಟು ಅವರಿಗೆ ಬೇರೆ ಇಲ್ವೇ ಇಲ್ಲ. ಅವರಿಗೆ ಅವರ ಜೀವನದಲ್ಲಿ ರಾಮನೇ. ರಾಮನನ್ನು ಏನು ಅಂತ ನಮಗೆಲ್ಲರಿಗೂ ಗೊತ್ತು. ರಾಮ ಅಂದರೆ ನಮ್ಮ ದೇಶ, ರಾಮ ಅಂದರೆ ನಮ್ಮ ಧರ್ಮ, ರಾಮ ಅಂದರೆ ನಮ್ಮ ಸಂಸ್ಕೃತಿ, ರಾಮ ಅಂದರೆ ನಮ್ಮ ಮೌಲ್ಯಗಳು, ರಾಮ ಅಂದರೆ ಪ್ರೀತಿ, ರಾಮ ಅಂದರೆ ಪ್ರೇಮ, ರಾಮ ಅಂದರೆ ತ್ಯಾಗ, ರಾಮ ಅಂದರೆ ಸಮರ್ಪಣೆ, ರಾಮ ಅಂದರೆ ಧೈರ್ಯ, ರಾಮ ಅಂದರೆ ಪರಾಕ್ರಮ, ರಾಮ ಅಂದರೆ ಒಳ್ಳೆ ಪುತ್ರ, ರಾಮ ಅಂದರೆ ಒಳ್ಳೆ ಮಿತ್ರ, ರಾಮ ಅಂದರೆ ಒಳ್ಳೆಯ ಶಿಷ್ಯ, ರಾಮ ಅಂದರೆ ಒಳ್ಳೆಯ ಗಂಡ, ರಾಮ ಅಂದರೆ ಒಳ್ಳೆಯ ರಾಜ, ರಾಮ ಅಂದರೆ ಒಳ್ಳೆಯ ಶತ್ರು ಕೂಡ. ರಾವಣ ಸ್ವೀಕಾರ ಮಾಡಬೇಕಾದ್ರೂ ಕೂಡ ಅವನಿಗೆ ಸಾವು ಬರ್ತದೆ ಅಂತ ಗೊತ್ತಿತ್ತು. ಆದರೆ ಯಾರು ವೈರಿ ಇರಬೇಕು ಅಂತ ಯೋಚನೆ ಮಾಡಿದಾಗ ರಾಮನೇ ಇರಬೇಕು ಅಂತ ಯೋಚನೆ ಮಾಡಿದ. ರಾಮನನ್ನೇ ನಾನು ಸ್ವೀಕಾರ ಮಾಡ್ತೇನೆ, ರಾಮನಿಂದ ನನಗೆ ಸಾವು ಬರಬೇಕು ಅಂತ ಯೋಚನೆ ಮಾಡಿದವನು ರಾವಣ. ಅದಕ್ಕೋಸ್ಕರ ಎಲ್ಲ ಮುಖಗಳಲ್ಲಿ ವ್ಯಕ್ತಿಯ ಜೀವನದ ಯಾವುದೇ ಮುಖದಲ್ಲಿ ನೀವು ತಗೊಳ್ಳಿ, ಅಲ್ಲಿ ರಾಮನನ್ನು ನಾವು ಕಾಣ್ತೇವೆ. ಅಂಥ ಪ್ರಭು ಶ್ರೀರಾಮಚಂದ್ರ ನಮ್ಮ ದೇಶದ ಆತ್ಮ ಒಂದು ರೀತಿಯಲ್ಲಿ. ನಾನಾಗ ಅಸ್ಮಿತೆ ಅಂತ ಹೇಳಿದೆ. ನಾನು ಅಸ್ಮಿತೆ ಅಂತ ಹೇಳಿದ್ರೆ ನನ್ನ ನಂಬಿಕೆ ಅಂತ. ಈ ದೇಶದ ನಂಬಿಕೆ ಏನು, ಈ ದೇಶದ ಗುರುತೇನು ಅಂತ ಹೇಳಿದರೆ ಅದು ಪ್ರಭು ಶ್ರೀರಾಮಚಂದ್ರ. ರಾಮನನ್ನು ಬಿಟ್ಟು ಯಾವುದು ಇಲ್ಲವೇ ಇಲ್ಲ, ಅದು ನೆನಪಿಟ್ಕೊಳ್ಳಿ. ತುಂಬ ಜನ ಜಗತ್ತಿನಿಂದ ಈ ದೇಶ ಪರ್ಯಟನೆ ಮಾಡಲಿಕ್ಕೆ ಅಂತ ಬರ್ತಾರೆ. ನಾವು ಅನೇಕ ಬಾರಿ ತಿಳ್ಕೊಳ್ತೇವೆ, ಅವರು ಇಲ್ಲಿ ಬಂದು ಇಲ್ಲಿ ಕಾರ್ಖಾನೆಯನ್ನು ನೋಡಲಿಕ್ಕೆ, ಅಥವಾ ಇಲ್ಲಿ ರಸ್ತೆಗಳನ್ನ ನೋಡಲಿಕ್ಕೆ, ಇಲ್ಲಿ ಶಾಲೆಗಳನ್ನು ನೋಡಲಿಕ್ಕೆ, ಅಥವಾ ಇನ್ನು ನಮ್ಮ ವೇಷಭೂಷಣಗಳನ್ನು ನೋಡಲಿಕ್ಕೆ ಅಂತ ತಿಳ್ಕೊಂಡಿದ್ದೇವೆ. ಅದು ಯಾವುದೂ ಅಲ್ಲ ಅವರಿಗೆ. ಅವರು ಅದನ್ನೆಲ್ಲ ಬೇಕಾದಷ್ಟು ನೋಡಿ ನೋಡಿ ಆಗಿದೆ. ಅವ್ರು ಹೇಳ್ತಾರೆ, ಇಲ್ಲಿಗೆ ಬರ್ತಾ ಇರುವಂಥದ್ದು ನಾವು ರಾಮನನ್ನು ನೋಡಲಿಕ್ಕೆ ಅಂತ, ರಾಮಾಯಣವನ್ನು ಕೇಳಲಿಕ್ಕೆ ಅಂತ. ಅದಕ್ಕೋಸ್ಕರ ಉತ್ತರದಿಂದ ದಕ್ಷಿಣದವರೆಗೆ ರಾಮ ಎಲ್ಲೆಲ್ಲಿ ನಡೆದಿದ್ದಾನೆ ಆ ಎಲ್ಲ ಜಾಗಗಳಿಗೂ ಹೋಗಿದ್ದಾರೆ. ಇವತ್ತಿನ ಚರಿತ್ರೆಗಳು ಹೇಳ್ತಾರೆ, ಅನೇಕ ಜನ ಬುದ್ಧಿಜೀವಿಗಳು ಅಂತ ಹೇಳುವಂಥವ್ರು ನಮ್ಮನ್ನು ದಾರಿ ತಪ್ಪಿಸ್ತಾರೆ. ಅದೊಬ್ಬ ಕವಿಯ ಕನಸಿನ ಒಂದು ಚಿತ್ರ ರಾಮ ಅಂತ ಅಲ್ಲ ಅಲ್ಲ, ಅವನ ಐತಿಹಾಸಿಕ ರಾಮ, ಇತಿಹಾಸದ ಪುಟಪುಟಗಳಲ್ಲಿ ಕಾಣ್ತಾ ಇರುವಂಥ ರಾಮ. ಇವತ್ತು ಕೂಡ ನಾವು ರಾಮಾಯಣ ಓದಿದೆ, ನನಗೆ ಮೊನ್ನೆೊಬ್ಬರು ಒಂದು ಲೇಖನ ಬರೆದಿದ್ರು, ಅದರಲ್ಲಿ ಹೇಳ್ತಾರೆ ಅವನು ಎಲ್ಲಿಂದ ಎಲ್ಲಿಗೆ ರಾಮ ಹೋದ ಅಂತ ಹೇಳುವಂಥದ್ದು ಇಷ್ಟು ಮೈಲು ಅಂತ ಗುರುತು ಮಾಡಿದ್ದಾರೆ ಅಂತೆ. ಇವತ್ತು ಲೆಕ್ಕ ಮಾಡಿದರೆ ಅಷ್ಟೇ ಮೈಲಿನಲ್ಲಿ ಒಂದು ಗುರುತು ಸಿಗುತ್ತೆ ಅವನಿಗೆ. ಕಿಷ್ಕಿಂದ ಇದೆ ಕರ್ನಾಟಕದಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ಕೂಡ ಸರ್ಕಸ್ ಆಗ್ತಾ ಇರೋದು ಅಂತ ಕಾಣ್ತದೆ ನನಗೆ. ಕಿಷ್ಕಿಂದ ಇದ್ದದ್ರಲ್ಲಿ, ಕಿಷ್ಕಿಂದೆಯಲ್ಲಿ ರಾಮ ಹನುಮಂತ ಹುಟ್ಟಿದ್ರಿಂದ ಎಲ್ಲೆಲ್ಲಿ ರಾಮ ಹೋದನೋ ಆ ಎಲ್ಲ ಜಾಗವನ್ನು ಇವತ್ತು ಗುರುತು ಹಿಡಲಿಕ್ಕೆ ಸಾಧ್ಯ. ನೀವು ಲಂಕೆಗೆ ಹೋದರೆ ಅದನ್ನು ಭಾರಿ ವೈಭವದಿಂದ ನೋಡ್ತಾ ಇದ್ದಾರೆ. ಅಂಥ ಜಾಗವನ್ನು ಭಾರಿ ಒಳ್ಳೆ ರೀತಿಯಲ್ಲಿ ಅವರು ಬೆಳಗಿಸಿದ್ದಾರೆ ಅವರು. ರಾಮ ಸೇತು ನಮ್ಗೆ ಗೊತ್ತು. ರಾಮ ಸೇತು ನಾನು ಮತ್ತೆ ಈ ರಾಜಕೀಯದವರೇ ನಮಗೆ ಅನ್ಯಾಯ ಮಾಡಿದರು. ಆ ರಾಮ ಸೇತು ಯಾವುದಿದೆ, ಅದ್ಭುತವಾಗಿ ಕಟ್ಟಿದಂಥ ರಾಮ ಸೇತು ಅದು. ಎಲ್ಲರೂ ಕೊಂಡೋಗಿ ಕೊಂಡೋಗಿ ಕಲ್ಲನ್ನು ಹಾಕ್ತಾ ಇದ್ದಾರಂತೆ ಆ ವಾನರೆಲ್ಲ. ಆವಾಗ ಎಲ್ಲ ಸಂದರ್ಭದಲ್ಲಿ ಕಲ್ಲು ಮುಳುಗ್ತಾ ಇತ್ತು. ಆವಾಗ ಯಾರೋ ಒಬ್ಬ ಹೇಳಿದೆ, ನೀವು ಹಾಗೆ ಹಾಕಿದ್ರೆ ಕಲ್ಲು ಮುಳುಗಿ ಹೋಗ್ತದೆ, ಅದಕ್ಕೆ ಶ್ರೀರಾಮ ಅಂತ ಬರೆದು ಹಾಕು, ಮುಳುಗುದಿಲ್ಲ. ಶ್ರೀರಾಮ ಅಂತ ಬರೆದಾಗ ತೇಲಿತು ತೇಲಿತು ತೇಲಿತು. ಆವಾಗ ಯಾರೋ ಒಬ್ಬ ಒಂದು ರಾವಣನ ಹತ್ರ ಹೇಳಿದೆ ಅಂತೆ, ನೀನು ಏನು ಎಂಥ ಮನುಷ್ಯ ಮಾರಾಯ, ರಾಮನ ಹೆಸರಲ್ಲಿ ಕಲ್ಲು ಕೂಡ ತೇಲುತ್ತೆ. ಹೌದಾ, ರಾಮನ ಹೆಸರು ನಾನು ಮಾಡಿದರೂ ಆ ಕಲ್ಲು ತೇಲುತ್ತೆ ಅಂತ ಹೇಳಿದೆ. ಹಾಗೆ ಬಂದು ತೋರಿಸಿ ಅಂತ. ಅವನು ಕಲ್ಲು ಹಾಕಿದ್ದೆ, ಕಲ್ಲು ತೇಲಿತು. ಎಲ್ಲರೂ ಆಶ್ಚರ್ಯಪಟ್ಟರು. ಆಮೇಲೆ ಹನುಮ ಇವನೇ ರಾವಣನ ಹೇಳ್ಕೊಂಡಂತೆ, ನಾನು ರಾಮನನ್ನು ನೆನೆದು ಕಲ್ಲನ್ನು ಹಾಕಿದ್ದು, ಅದಕ್ಕೋಸ್ಕರ ಕಲ್ಲು ತೇಲಿದ್ದು ಅಂತ. ಅಂಥ ಪ್ರಭು ಶ್ರೀರಾಮಚಂದ್ರ. ಅದಕ್ಕೆ ಹೇಳಿದೆ, ಯಾವ ಮುಖದಲ್ಲಿ ನೋಡಿದರೂ ರಾಮನಿಂದ ಶ್ರೇಷ್ಠನಾದಂತೂ ಜಗತ್ತಿನಲ್ಲಿ ಯಾರೂ ಇಲ್ಲ. ಅಂಥ ರಾಮನ ಭಕ್ತ ಹನುಮಂತ. ಹನುಮಂತನಿಗೆ ಬೇರೆ ಏನಾರು ಇತ್ತ? ಅವನಿಗೆ ಬೇರೆ ಏನಿಲ್ಲ ಅವನ ಕನಸಿನಲ್ಲಿ. ಅವನ ಕನಸಿನಲ್ಲಿ, ಮನಸ್ಸಿನಲ್ಲಿ, ಭಾವನೆಯಲ್ಲಿ, ಹೃದಯದಲ್ಲಿ, ರೋಮ ರೋಮದಲ್ಲಿ ಅವನಿಗೆ ರಾಮನೇ ತುಂಬಿರುವಂಥದ್ದು. ಅದನ್ನು ಬಿಟ್ಟು ಬೇರೆ ಇಲ್ಲ ಅವನು. ಅದೇ ಅವರು ಹೇಳ್ತಾರಲ್ಲ, ಸ್ವಾಮೀಜಿಯವರು ಅದನ್ನು ಉಲ್ಲೇಖ ಮಾಡ್ತಾರೆ ಏನೋ ಗೊತ್ತಿಲ್ಲ ನನಗೆ. ಕೊನೆಗೆಲ್ಲ ಆಗಿ ಪಟ್ಟಾಭಿಷೇಕ ಆಗಿ ಆ ಸಂದರ್ಭದಲ್ಲಿ ಎಲ್ಲರಿಗೂ ಆ ಉಡುಗೊರೆ ಉಡುಗೊರೆ ಎಲ್ಲರಿಗೂ ಕೊಟ್ಟರು, ಎಲ್ಲರಿಗೂ ಕೊಟ್ಟರು, ಎಲ್ಲರಿಗೂ ಕೊಟ್ಟಾಗೆ ಎಲ್ಲ ಮುಗಿಯಿತು. ಅಲ್ಲಿ ಇಲ್ಲವೇ ಇಲ್ಲ, ಖಜಾನೆ ಖಾಲಿ. ಖಜಾನೆ ಖಾಲಿ ಆದ ಮೇಲೆ ಅಷ್ಟೊತ್ತಿಗೆ ಸೀತೆಗೆ ನೆನಪಾಯ್ತಂತ, ಅಲ್ಲ ಮಾರ್ರೆ ಇಷ್ಟೆಲ್ಲ ಜನ ಬಂದರು ಹನುಮಂತ ಬರಲಿಲ್ಲ ಅಲ್ಲ ಅಂತ. ಅದಕ್ಕೋಸ್ಕರ ಏನು ಮಾಡಿದ್ರು ಅಂತ ಹನುಮಂತನ ಬರಲಿಕ್ಕೆ ಹೇಳಿ, ಕೊಡ್ಲಿಕ್ಕೇನು ಕೊಡ್ಲಿಕ್ಕೇನಿಲ್ಲ, ರಾಮನ ಹತ್ರ ಏನಿಲ್ಲ. ಆವಾಗ ಸೀತೆ ಹೇಳಿದೆ ಅಂತ, ನನಗೆ ಜನಕ ಮಹಾರಾಜ ಕೊಟ್ಟಂಥ ಒಂದು ಅತ್ಯಂತ ಶ್ರೇಷ್ಠವಾದಂಥ ಒಂದು ಮುತ್ತಿನ ಹಾರ ಇದೆ, ನಾನು ಕುತ್ತಿಗೆಯಲ್ಲೇ ಹಾಕ್ಕೊಂಡಿರೋ, ಜನಕ ಮಹಾರಾಜ ಕೊಟ್ಟಿರ್ತಾನೆ, ಅದನ್ನು ಕೊಡೋಣ ಅಂತ. ಹಾಗೆ ಅವಳು ತೆಗೆದು ರಾಮನ ಹತ್ರ ಕೊಟ್ಟರು. ರಾಮ ಮುತ್ತಿನ ಹಾರವನ್ನು ಅವನಿಗೆ ಕೊಟ್ಟ. ಸ್ವಲ್ಪ ಹೊತ್ತಿನಲ್ಲಿ ಹನುಮಂತ ಹೋದ. ಹೋದ ಒಂದು ಸ್ವಲ್ಪ ಹೊತ್ತಿನಲ್ಲಿ ಜನ ಬಂದರು. ಜನ ಬಂದರು, ಏನು ಮಾಡಿದಿರಿ ಏನು ಮಾಡಿದಿರಿ ಸೀತಾದೇವಿಯವರೇ, ರಾಮ ಎಲ್ಲಿ ಆ ಮಂಗನಿಗೆ ನೀವು ಆ ಮುತ್ತಿನ ಹಾರವನ್ನು ಕೊಟ್ಟರಲ್ಲ ಅಂತೇಳಿ. ಏನೇನೇನು ಹೇಳಿದರೆ ಅವನ ಹತ್ರಕ್ಕೆ ಹೋದರು. ಹೋಗಿ ನೋಡಬೇಕಾದ್ರೆ ಆ ಸರಯು ನದಿ ಬದಿಯಲ್ಲಿ ಕೂತ್ಕೊಂಡಿದ್ದಾನೆ. ಆ ಮಾಲೆಯಿಂದ ಒಂದೊಂದೇ ಮುತ್ತನ್ನು ಹೊರಗೆ ತೆಗಿತಾನೆ, ಕಟಕ್ ಅಂತ ತುಂಡು ಮಾಡ್ತಾನೆ, ಹೀಗೆ ನೋಡ್ತಾನೆ, ಬಿಸಾಡ್ತಾನೆ. ಇವರಿಗೆ ಭಾರಿ ದುಃಖ ಆಯಿತು, ಸೀತೆಗಂತೂ ಕಂಡಪಟ್ಟೆ ನೋವಾಯಿತು. ಆವಾಗ ಅವ್ರು ಕೇಳ್ತಾರೆ, ನೀನು ಏನು ಮಾಡ್ತಾ ಇರೋದು, ಇಂಥ ಶ್ರೇಷ್ಠವಾದಂಥ ಮಾಲೆಯನ್ನು ನೀನು ಹಾಳು ಮಾಡಿದೆಯಲ್ಲ. ಆವಾಗ ಹನುಮಂತ ಹೇಳ್ತಾ ಇರುವಂಥದ್ದು, ನನಗೆ ಶ್ರೇಷ್ಠ ಯಾವುದು ಅಂತ ಗುರುತು ಹಿಡಿಬೇಕಾಗಿತ್ತು, ಅದಕ್ಕೋಸ್ಕರ ನೀವು ಆ ಶ್ರೇಷ್ಠ ಮಾಲೆಯನ್ನು ಕೊಟ್ಟರಿ, ಅದರಲ್ಲಿದ್ದಂಥ ಒಂದೊಂದು ಮುತ್ತನ್ನು ಒಡೆದು ನೋಡಿದೆ ನಾನು, ಅದರಲ್ಲಿ ರಾಮ ಇದ್ದಾನ ಅಂತ, ರಾಮ ಇದ್ದರೆ ಮಾತ್ರ ಶ್ರೇಷ್ಠ ಅಂತ, ಅದಕ್ಕಿಂತ ಮಿಗಿಲಿಂದ ಯಾವುದು ಇಲ್ಲ ಅಂತ. ಅಂತ ರಾಮನ ಭಕ್ತ ಹನುಮಂತ ತುಂಬ ಬುದ್ಧಿವಂತ, ತುಂಬ ಒಳ್ಳೆ ಮಾತುಗಾರ ಅವನು. ಯಾವ ಸಂದರ್ಭದಲ್ಲಿ ಯಾವ ನಿರ್ಧಾರವನ್ನು ತಕ್ಕೊಳ್ಬೇಕು ಅಂತ ಹೇಳುವಂಥ ಚಾಕಚಕ್ಯತೆ ಇದ್ದಂಥ ಒಬ್ಬ ಮಾ ವಾನರ ಆದರೂ ಒಬ್ಬ ಮನುಷ್ಯನಿಂದ ಶ್ರೇಷ್ಠ ಆದಂಥ ದೈವ ರೀತಿಯಲ್ಲಿ ಕಾಣ್ತಾ ಇದ್ದಂಥ ಒಂದು ಹನುಮಂತನ ಚಿತ್ರ ನಮ್ಮ ಕಣ್ಣು ಮುಂದೆ ಬರ್ತಾ ಇರುವಂಥದ್ದು. ಅಂಥ ಹನುಮಂತನ ಉತ್ಸವವನ್ನು ರಾಮೋತ್ಸವವಾಗಿ ಸ್ವಲ್ಪ ದಿವಸದಲ್ಲೇ ನಾವು ಹನುಮೋತ್ಸವ ಆಚರಣೆ ಮಾಡ್ತಾ ಇದ್ದೇವೆ. ಸ್ವಾಮೀಜಿಯವರನ್ನು ಕೂಡ ಒಂದು ರೀತಿಯಲ್ಲಿ ಅಲ್ಲಿ ನಾವು ನೋಡ್ತಾ ಇರುವಂಥದ್ದು ವಾನರನ ರೂಪದಲ್ಲಿ ಹನುಮಂತ, ಆದರೆ ಇಲ್ಲಿ ಮನುಷ್ಯನ ರೂಪದಲ್ಲಿ ಹನುಮಂತನನ್ನು ಕಾಣ್ತಾ ಇದ್ದೇನೆ ಅಂತ ಅಂದ್ಕೊಳ್ತೇನೆ ನಾನು. ರಾಮನ ಭಕ್ತ ಅಂದರೆ ರಾಮನ ಭಕ್ತ, ರಾಮನನ್ನು ಬಿಟ್ಟು ಏನಾದ್ರು ಇದೆಯಾ ಅಂತ ಕೇಳಿ ಅವರಿಗೆ ಏನಿಲ್ಲ. ಅವರ ಶ್ರೇಷ್ಠತೆಯನ್ನು ನಾನು ಅರ್ಥ ಮಾಡಿಕೊಂಡಿರೋದು ಹಂತ ಹಂತದಲ್ಲಿ ಅವರು ಹೇಳ್ತಾರೆ. ಈಗಲೂ ಮಾತಾಡುವಾಗಲೂ ಅದನ್ನು ಹೇಳಿದರು. ಅವರಿಗೆ ಇಡೀ ಹಿಂದೂ ಸಮಾಜ ಕಣ್ಣ ಮುಂದೆ ಇರುವಂಥದ್ದು, ಯಾವುದೇ ಜಾತಿ ಪ್ರಶ್ನೆ ಇಲ್ಲ. ತುಂಬ ಬಾರಿ ಅವರ ಹತ್ರ ಬಂದು ಕೇಳಿದರೆ ನಮ್ಮ ಜಾತಿಯ ಸ್ವಾಮಿಗಳಾಗಬೇಕು ನೀವು ಅಂತ. ಸ್ವಾಮಿಗೆ ಜಾತಿಯಲ್ಲಿದೆ ಅಂತ ಅವರು ಹೇಳ್ತಾ ಇರೋದು. ಸ್ವಾಮಿಗೆ ಜಾತಿಯೇ ಇಲ್ಲ. ಕೆಲವು ಜನ ಬ್ರಾಹ್ಮಣ ಜಾತಿಯವರು ಸ್ವಾಮಿಗಳಾಗಿದ್ದಾರೆ. ಸ್ವಾಮಿಗಳಾಗಬೇಕಾದ್ರೆ ಅವರು ಜನಿವಾರವನ್ನು ಕತ್ತರಿಸಿ ಆ ಹೆಜ್ಜೆ ಜಾತಿ ಇಲ್ಲ ಅಂತ. ಅದಕ್ಕೋಸ್ಕರ ಆಯಾ ಸಂದ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನನ್ನನ್ನು ಯಾವುದೇ ಒಂದು ಜಾತಿಗೆ ಸಂಕುಚಿತವಾಗಿ ಯೋಚನೆ ಮಾಡಬೇಡಿ, ನಾನು ಇಡೀ ದೇಶಕ್ಕೆ, ಇಡೀ ಧರ್ಮದ ಕಾರ್ಯಕ್ಕೋಸ್ಕರ ನಾನಿರುವವನು ಅಂತ ಅವರು ಮಾಡ್ತಾ ಕೆಲಸವನ್ನು ಮಾಡ್ತಾ ಇರುವಂಥವ್ರು. ಅದ್ಭುತವಾದಂಥ ಕೆಲಸಗಳನ್ನು ಮಾಡಿಕೊಂಡು ಹೋಗಿದ್ದಾರೆ. ಶೈಕ್ಷಣಿಕ ಕ್ಷೇತ್ರದ ಅವರಿಗೆ ಭಾರಿ ಆಸಕ್ತಿಯ ವಿಷಯ. ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಧರ್ಮದ ಚಿಂತನೆಯನ್ನು ಕೊಡಬೇಕು ಅಂತ ಹೇಳುವಂಥ ಒಂದು ದೊಡ್ಡ ಪ್ರಯತ್ನಕ್ಕೆ ಅವರು ಕೈ ಹಾಕಿದ್ದರು. ಎರಡನೇದ್ದು ಚಾತುರ್ಮಾಸ ಮಾಡ್ತಾರೆ ಅವರು. ನನಗೆ ಅಪರೂಪದಲ್ಲಿ ಕಂಡಂಥ ಒಬ್ಬ ಸನ್ಯಾಸಿ ಚಾತುರ್ಮಾಸ ಮಾಡುವಂಥದ್ದು ಅಂದರೆ ಅಧ್ಯಯನ ಮಾಡೋದು ಅಂತ. ಅಧ್ಯಯನ ಮಾಡಿ ಆ ಸಂದರ್ಭದಲ್ಲಿ ಯಾರ್ಯಾರು ಬರ್ತಾರೋ ಅವರಿಗೆಲ್ಲರಿಗೂ ಕೂಡ ಚಿಂತನೆಯನ್ನು ಕೊಡುವಂಥ ಒಂದು ಸಂದರ್ಭ ಅದು. ಸುಮಾರು ಒಂದು ಎರಡು ತಿಂಗಳ ಕಾಲ, ನಲ್ವತ್ತು ನಲ್ವತ್ತೆರಡು ದಿವಸ ಚಾತುರ್ಮಾಸ ಮಾಡ್ತಾರೆ. ಒಂದೊಂದು ಕಡೆಯಲ್ಲಿ ಮಾಡ್ತಾ ಹೋಗ್ತಾರೆ. ಅವರಿಗೆ ಹೇಳಿದರು, ಅವರ ಗುರುಗಳು ಹೇಳಿದ್ದಾರೆ ಅಂತ, ಒಂಬತ್ತು ಕಡೆಗಳಲ್ಲಿ ಶಾಖಾ ಮಠಗಳನ್ನು ಮಾಡಬೇಕು ಅಂತ. ಅದಕ್ಕೋಸ್ಕರ ಇಲ್ಲೊಂದಿದೆ, ಭಟ್ಕಳದಲ್ಲಿ ಒಂದಿದೆ, ಈಗ ಋಷಿಕೇಶದಲ್ಲಿ ಒಂದು ಮಾಡಿದ್ದಾರೆ, ಹಾಂ, ಆಮೇಲೆ ಕುಮಟ, ಆಮೇಲೆ ಅಯೋಧ್ಯೆ. ಈಗ ನಮಗೆಲ್ಲರಿಗೂ ಭಾರಿ ಸಂತೋಷ ಏನು ಅಂತ ಕೇಳಿದರೆ, ನಾವು ಯಾರು ಇನ್ನು ಮುಂದಿನ ದಿನಗಳಲ್ಲಿ ಅಯೋಧ್ಯೆಗೆ ಹೋಗಬೇಕಂತ ಅಪೇಕ್ಷೆ ಮಾಡುವವರೇ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ತಲೆಬೀಸಿ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ನಲ್ವ ನಲವತ್ತು ಕೊಠಡಿಗಳು ಭಾರಿ ದೊಡ್ಡ ಒಂದು ರಾಮನ ಕ್ಷೇತ್ರವನ್ನೇ ಅಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ. ಒಂದು ಎಕರೆ ಜಾಗದಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಅಯೋಧ್ಯೆಯಿಂದ ಬರೀ ಹತ್ತು ಕಿಲೋಮೀಟರ್ ದೂರ. ಅಯೋಧ್ಯೆ ಹತ್ತಿರ ಹೋಗಬಾರ್ದು, ಅಯೋಧ್ಯೆಯಿಂದ ಸ್ವಲ್ಪ ದೂರ ಇದ್ದೇ ಅಲ್ಲಿಂದ ನಡಿಗೆಯಲ್ಲಿ ರಾಮನ ಹತ್ತಿರಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಅಂತ ಒಂದು ಕ್ಷೇತ್ರ. ಅಂದರೆ ಗುರುಗಳ ಮನಸ್ಸಿನಲ್ಲಿ ಏನು ಭಾವನೆ ಇತ್ತು, ಜನಗಳ ಮನಸ್ಸಿನಲ್ಲಿ ಏನು ಭಾವನೆ ಇದೆ, ದೇಶದ ಮನಸ್ಸಿನ ಚಿತ್ತದಲ್ಲಿ ಏನೇನಿದೆ, ಧರ್ಮದ ಭಾವನೆಗಳೇನೇನಿದೆ, ಸಂಸ್ಕೃತಿಯ ಒಂದು ರೂಪುರೇಷೆಗಳೇನೇನಿದೆ, ಅದೆಲ್ಲವನ್ನು ಕೂಡ ಸಮಗ್ರವಾಗಿ ಕೂತ್ಕೊಂಡು ಯೋಚನೆ ಮಾಡಿ ಆ ದಿಕ್ಕಿನಲ್ಲಿ ನಾನು ನಡಿಬೇಕು ಅಂತ ಹೇಳುವಂಥ ಚಿಂತನೆ. ಯಾರು ಸೋತಿದ್ದಾರೆ, ಬಡತನದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ, ದೀನದಲ್ಲಿದ್ದಾರೆ, ದುಃಖಿಗಳಿದ್ದಾರೆ ಅಂತ ಎಲ್ಲ ಜನಗಳಿಗೆ ಕೂಡ ಅವರ ಹೃದಯದಲ್ಲಿ ಒಂದು ಜಾಗ ಕೊಟ್ಟಿದ್ದಾರೆ ಅವರು. ಯಾರೇ ಬರಲಿ ಅಂಥವರಿಗೆ ಒಂದು ರೀತಿಯಲ್ಲಿ ಅವರಿಗೆ ಆಶೀರ್ವಾದ ಮಾಡುವಂಥ, ಅವರಿಗೆ ಸಹಕಾರ ಮಾಡುವಂಥ ಮನೋಭೂಮಿಕೆಯನ್ನು ಹೊಂದಿರುವಂಥ ಸನ್ಯಾಸಿ. ಯಾರು ಬೇಕಾದರೂ ಅವರನ್ನು ಹೋಗಿ ನೋಡ್ಬೋದು. ಅವರ ಅಧ್ಯಯನದ ಸಮಯ ಬಿಟ್ಟರೆ, ತಪಸ್ಸಿನ ಸಮಯ ಬಿಟ್ಟರೆ ಇನ್ಯಾವುದೇ ಸಮಯದಲ್ಲಿ ಅವರನ್ನು ಹೋಗಿ ನೇರವಾಗಿ ಭೇಟಿ ಆಗ್ಬೋದು ಅವರನ್ನು. ಅಂಥ ಅಪರೂಪವಾದಂಥ, ನನಗಂತೂ ಅವರ ಆವತ್ತಿನ ಒಂದು ಚಿತ್ರ ಮತ್ತು ಇವತ್ತಿನ ಚಿತ್ರ ಹೇಳ್ತಾರೆ, ಈ ದೇಶದಲ್ಲಿ ಒಂದು ವಿಶೇಷತೆ ಇದೆ ಅಂತ. ಇಲ್ಲಿ ನರ ನಾರಾಯಣನಾಗಬಹುದು ಅಂತ ಹೇಳುವಂಥ ಭೂಮಿ ಇದು ಅಂತ ಹೇಳ್ತಾರೆ. ನನಗೆ ಸ್ವಾಮೀಜಿಯವರನ್ನು ನೋಡಿದಾಗ ಹಾಗೆ ಅನಿಸ್ತಿತ್ತು, ಒಬ್ಬ ಸರ್ವಸಾಮಾನ್ಯ ಮನುಷ್ಯ ಇಂಥ ಒಂದು ಅಂದರೆ ದೇವ ದೈವತ್ವದ ಹತ್ತಿರ ಹತ್ತಿರಕ್ಕೆ. ಅವರು ಈಗ ಹೇಳ್ತಾ ಇರ್ತಾರೆ, ನಾನು ಆದಷ್ಟು ಬೇಗ ಹೋದರೆ ಒಳ್ಳೇದು ಮಾರ್ರೆ. ನಾನು ಹೇಳಿದೆ ಎಲ್ಲಿಗೆ ಹೋಗುದು ಅಂತ. ಅಲ್ಲ, ಪ್ರತಿಯೊಬ್ಬನ ಮನಸ್ಸಿನಲ್ಲಿ ಮುಕ್ತಿ, ಅಲ್ಲಿ ಮೋಕ್ಷಕ್ಕೆ ಹೋಗಬೇಕು ಅಂತ ಹೇಳುವಂಥದ್ದು ಆಸೆ ಅಂತ. ನೀವು ಅವಸರ ಮಾಡಬೇಡಿ ಅಂತ ಹೇಳಿದೆ ನಾನು. ಯಾಕಂದರೆ ಇಲ್ಲಿದ್ದಂಥ ಜನಕ್ಕೂ ಒಂದು ಮುಕ್ತಿ ಕೊಡಬೇಕಲ್ಲ, ಇಲ್ಲಿದ್ದಂಥ ಜನಗಳಿಗೂ ಕೂಡ ಒಂದು ಚಿಂತನೆಯನ್ನು ಕೊಡಬೇಕಲ್ಲ. ಅಂದರೆ ಸ್ವಂತಕ್ಕೋಸ್ಕರ ಏನು ಯೋಚನೆ ಮಾಡಲಿ. ಈಗ ಅವರಿಗೆ ಸನ್ಮಾನ ಮಾಡುವ ಸಂದರ್ಭದಲ್ಲಿ ಇದು ಯಾಕೆ ನನಗೆ ಅಂತ ಕೇಳ್ತಾರೆ ಅವರು, ನನ್ನನ್ನು ಈ ರೀತಿ ಮಾಡಬೇಡಿ ಅಂತ. ಅಂದರೆ ನನಗೆ ಯಾವುದೋ ಈ ರೀತಿಯ ಸನ್ಮಾನಗಳು ಅಥವಾ ಯಾವುದೋ ಒಂದು ರೀತಿಯ ಗೌರವದ ಒಂದು ಸ್ಥಾನಗಳು ನನಗೆ ಬೇಕಾಗಿಲ್ಲ ಅಂತ. ನಾನೊಬ್ಬ ಸರ್ವಸಾಮಾನ್ಯ, ನಾನು ಎಲ್ಲರ ಹಾಗೆ ನಾನು ಯಾವುದೋ ಒಂದು ದೇವರೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಸನ್ಯಾಸಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ರೀತಿ ಎಲ್ಲರೊಟ್ಟಿಗೆ ಸೇರಿಕೊಳ್ಳುವಂಥ, ಎಲ್ಲರ ಬಗ್ಗೆಯೂ ಚಿಂತನೆ ಮಾಡುವಂಥ ಒಬ್ಬ ಅಪರೂಪದ ಸನ್ಯಾಸಿ. ಅಂಥ ಸನ್ಯಾಸಿಗೆ ಮಹಾಮಂಡಲೇಶ್ವರ ಅಂತ ಹೇಳುವಂಥ ಒಂದು ಬಿರುದು ಕೊಟ್ಟಿರುವಂಥ ನಮಗೆ ಇಡೀ ದಕ್ಷಿಣ ಭಾರತದ ಎಲ್ಲರಿಗೂ ಕೂಡ ಒಂದು ಹೆಮ್ಮೆಯ ಸಂಗತಿ. ಉತ್ತರದವರು ಅಷ್ಟು ಸುಲಭದಲ್ಲಿ ಎಲ್ಲ ಬಿಟ್ಟುಕೊಡೋದಿಲ್ಲ, ಎಲ್ಲ ಎಲ್ಲ ದೃಷ್ಟಿಯಲ್ಲಿ ಏನು ಪೂಜ್ಯರೇ, ಯಾವ ರೀತಿಯಲ್ಲಿ ಅಷ್ಟು ಸುಲಭದಲ್ಲಿ ಬಿಟ್ಟುಕೊಡೋದಿಲ್ಲ ಅವರು. ಅವರು ಒಬ್ಬ ದಕ್ಷಿಣದವನನ್ನು ಗುರುತಿಸಿ ಗುರುತಿಸಬೇಕಾದ್ರೆ ಇವ್ರ ಹತ್ರ ಅಂತ ಗುಣಗಳು ಬೇಕಾಗಿತ್ತಲ್ಲ, ಇವ್ರ ಹತ್ರ ಅಂತ ಗುಣಗಳಿದೆ ಅಂತ ಅವ್ರು ಕಂಡುಕೊಂಡಿದ್ದಾರೆ. ಇವರೇನು ಪ್ರದರ್ಶನ ಮಾಡ್ಲಿಕ್ಕೆ ಹೋಗಲಿಲ್ಲ ಅವರು. ಅವರು ಅನೇಕ ದಿನಗಳಿಂದ ಅವರು ಹುಡುಕ್ತಾ ಇದ್ದಿರ್ಬೋದು. ನಾಗಸಾಧುಗಳು ಅವ್ರು ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ, ಅವ್ರು ಯಾವಾಗ ಮಾಯ ಆಗ್ತಾರೆ ನಮಗೇನು ಗೊತ್ತಿಲ್ಲ. ನಮಗೆ ಹೊರಗಿಂದ ನೋಡಿದ್ರೆ ಭಾರಿ ಕ್ರೂರಿಗಳು ಅಂತ ಕಾಣ್ತಾರೆ ಅವರನ್ನು ನೋಡಿದಾಗ. ಅಂಥ ನಾಗಸಾಧುಗಳು ಯಾರು ಹೇಳಿದ್ದಾರೆ, ಅವರು ಇವರ ಬಗ್ಗೆ ತಿಳ್ಕೊಂಡ್ರಲ್ಲ. ಇಲ್ಲಿ ಇದ್ದಂಥವರೇ ತುಂಬ ಜನ ತಿಳ್ಕೊಂಡಿದ್ದಾರೆ ಇಲ್ಲೋ ಗೊತ್ತಿಲ್ಲ ನನಗೆ. ನಾಗಸಾಧುಗಳು ಎಲ್ಲೋ ಹಿಮಾಲಯದ ಆ ಪ್ರದೇಶದಲ್ಲಿರುವಂಥ ಜನ, ಅಲ್ಲಿದ್ದಂಥ ಆ ಸಾಧುಗಳು ಇವರನ್ನು ಗುರುತಿಸಿ, ಇವರ ಗುಣಗಳನ್ನು ಗುರುತಿಸಿ, ಇವರನ್ನು ಆ ಎತ್ತರಕ್ಕೆ ಮಹಾಮಂಡಲೇಶ್ವರ ಒಂದು ಸ್ಥಾನಕ್ಕೆ ಎತ್ತರಿಸಿದ್ದು ನಮಗೆಲ್ಲರಿಗೂ ಗೌರವದ ಸಂಗತಿ. ನನಗೆ ಅಂದರೆ ಅವರಿಗೊಂದು ಗೌರವ. ಯಾರನ್ನು ಸನ್ಮಾನ ಮಾಡಬೇಕಾದ್ರೆ ಸನ್ಮಾನಿಸಿಕೊಂಡವ ಗೌರವಿಸ ಗೌರವ ಪಡೆಯುವುದರಿಂದ ಹೆಚ್ಚು, ಸನ್ಮಾನ ಯಾರು ಮಾಡ್ತಾರೋ ಅವರಿಗೆ ಗೌರವ ಹೆಚ್ಚು ಅಂತ ಅಂತ ಒಂದು ಒಂದು ಕ್ಷಣ ನನಗೆ ಅನ್ಸುತ್ತೆ ನಮ್ಮ ದಕ್ಷಿಣ ಭಾರತದ ಹೆಮ್ಮೆಯ ದಿನ ಅದು. ಆ ದಿನ ಯಾವಾಗ ಮಹಾಮಂಡಲೇಶ್ವರ ಒಂದು ಸ್ಥಾನವನ್ನು ಅವರು ಕೊಟ್ಟರು, ಕಲ್ಪ್ ಕಲ್ಪಿಸಿಕೊಟ್ರು, ಅದೊಂದು ನಮಗೆ ಒಂದು ಹೆಮ್ಮೆಯ ದಿನ ಅಂತ ಅಂದ್ಕೊಂಡಿದ್ದೇನೆ. ತುಂಬ ತಿಳಿಬೇಕು ಅಂತ ಆಸೆ, ತುಂಬ ಜಿಜ್ಞಾಸೆ ಉಳ್ಳಂಥವರು, ಬೇರೆ ಬೇರೆ ಸಂಗತಿಯನ್ನು ತಿಳ್ಕೊಳ್ಬೇಕು ಅಂತ ಹೇಳುವಂಥ ಮಹದಾಸೆ ಇರುವಂಥವ್ರು. ನಾನು ಇಷ್ಟೇ ನಾನು ಕಲ್ತಿದ್ದೇನೆ ಸಾಕು ಅಂತ ಹೇಳುವಂಥದ್ದು ಚಿಂತನೆ ಅವರು ಅವರ ಮನಸ್ಸಿನಲ್ಲಿಲ್ಲ. ಆ ರೀತಿಯ ಒಬ್ಬ ಒಬ್ಬ ವಿದ್ಯಾವಂತ, ಒಬ್ಬ ಲಾಯರ್ ಆಗಿದ್ದಂಥವರು, ಒಬ್ಬ ವಿದ್ಯಾವಂತ ಸನ್ಯಾಸಿ ಆಗೋದು ಅದು ಇನ್ನಷ್ಟು ದೊಡ್ಡ ಶಕ್ತಿ ಕೊಡ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಮಗೆಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿ. ಅದಕ್ಕೋಸ್ಕರ ಅವರ ಈ ಒಂದು ಮೊದಲ ಒಂದು ಗೌರವ ಕೊಡುವಂಥ ಸಂಪತ್ತು ನಮಗೆ ಆಗಲೇ ಅವರು ಪರಿಚಯ ಮಾಡುವಾಗ ಹೇಳಿದರು, ನಮಗೆ ಒಂದು ನಮ್ಮ ತಾಲೂಕಿಗೆ ಒಂದು ಸಂಪತ್ತು ಅವರು. ಆ ಆ ಸಂಪತ್ತು ಯಾವುದು ನಿಜವಾದ ಸಂಪತ್ತು ಅಂತ ಯೋಚನೆ ಮಾಡಿಕೊಂಡು ಸ್ವಾಮೀಜಿಯವರಿಗೆ ಮೊದಲನೇ ಒಂದು ಗೌರವ ಸಮರ್ಪಣೆ ಆಗ್ತಾ ಇರೋ ಸ್ವಾಮೀಜಿಯವರೇ, ನಿಮಗೆ ಅಪೇಕ್ಷೆ ಎಲ್ಲ ಇದ್ದರೂ ನಮಗೆಲ್ಲರಿಗೂ ಅಪೇಕ್ಷೆ ಇದೆ. ಆ ರೀತಿ ಇವತ್ತೊಂದು ಕಾರ್ಯಕ್ರಮ ನಡೆದಿದೆ. ನನಗೆ ಆಶ್ಚರ್ಯ ಆಯಿತು. ನಾನು ಬರುವಾಗ ಸಿಕ್ಕಾಪಟ್ಟೆ ಮಳೆ, ಇಲ್ಲಿ ಜನ ಖಾಲಿ ಖಾಲಿ ಅಂತ ಯೋಚನೆ ಮಾಡಿದೆ. ಸಂಪತ್ತೇ ಹಾಗೆ ಆಗಲಿಲ್ಲ. ಒಂದು ನೀವು ಮಾಡುವಂಥ ಕಾರ್ಯಕ್ರಮ ಇರ್ಬೋದು, ಇನ್ನು ಎರಡನೇದು ಭಾರಿ ಪ್ರಮುಖವಾಗಿ ಸ್ವಾಮೀಜಿಯವರನ್ನು ಇಲ್ಲಿ ನಮಗೆಲ್ಲರಿಗೂ ಈ ಊರಿನವರಿಗೆ ಒಂದು ಗೌರವಿಸುವಂಥ ಒಂದು ಅವಕಾಶ ಸಿಕ್ಕಿದೆ ಅಂತ ಯೋಚನೆ ಮಾಡಬೇಕು. ಅದಕ್ಕೋಸ್ಕರ ತಾವೆಲ್ಲರೂ ಬಂದಿದ್ದೀರಾ. ತಮ್ಮೆಲ್ಲರ ಎದುರಿನಲ್ಲಿ ನೀವೇ ಒಂದು ಇವರಿಗೆ ಗೌರವ ಸೂಚಿಸಿದಂಥ ಒಂದು ಮಹಾಮಂಡಲೇಶ್ವರ ಸ್ವಾಮೀಜಿಯವರು, ಸಾವಿರದ ಎಂಟು ಮಹಾಮಂಡಲೇಶ್ವರ ಅಂತ ಹೇಳುವಂಥ ಒಂದು ಸ್ಥಾನ ಅವರಿಗೆ ಸಿಕ್ಕಿದೆ. ಬಿರುದು ಅಂತ ನಾನು ಹೇಳುವುದಿಲ್ಲ, ಅದೊಂದು ಗೌರವದ ಸ್ಥಾನ ಅದು. ಅಂಥ ಸ್ಥಾನ ಸಿಕ್ಕಿದೆ, ಅದಕ್ಕೆ ನಮಗೆಲ್ಲರಿಗೂ ಹೆಮ್ಮೆ ಆಗಿದೆ. ಅವರ ಮುಂದಿನ ಜೀವನಗಳು ಈ ದಿಕ್ಕಿನಲ್ಲಿ ನಡೀಲಿ ಅಂತ ಹೇಳ್ತಾರೆ. ಶತಂ ಜೀವಿ ಶರದೋ ವರ್ಧಮಾನಃ ಅಂತ. ಅಂದರೆ ನೂರು ವರ್ಷ ಬದುಕಬೇಕು. ಬದುಕೋದು ಹೇಗೆ ಅಂತ ಕೇಳಿದರೆ ಶುಕ್ಲ ಪಕ್ಷದ ಚಂದ್ರನ ಹಾಗೆ ಅದು ಬೆಳಗ್ತಾ ಬೆಳಗ್ತಾ ಬದುಕಬೇಕು ಅಂತ. ಅವರು ಎಷ್ಟು ವರ್ಷ ಬದುಕ್ತಾರೋ ಅಷ್ಟು ವರ್ಷ ಅವರು ಬೆಳಗ್ತಾ ಬೆಳಗ್ತಾರೆ, ಆಮೇಲೆ ಬೆಳಗಿಸ್ತಾ ಬದುಕ್ತಾರೆ ಅಂತ ಒಬ್ಬ ಮಹಾನ್ ಸನ್ಯಾಸಿಗೆ ನಿಮ್ಮೆಲ್ಲರ ಪರವಾಗಿ ನನ್ನ ಮತ್ತೊಮ್ಮೆ ಹೃದಯಪೂರ್ವಕವಾದಂಥ ನಮನಗಳನ್ನು ಅರ್ಪಿಸ್ತೇನೆ. ವಂದೇ ಮಾತರಂ.